ಎಲ್ಲರಿಗೂ ನಮಸ್ಕಾರ. Shree ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸೇವಂತಿಗೆ ಗಿಡ ಹೂ ಬಿಟ್ಟ ನಂತರ ಮುಂದಿನ seasonಗೆ ಯಾವೆಲ್ಲ ರೀತಿಯಲ್ಲಿ ಮತ್ತೆ ಗ್ರೋ ಮಾಡಬಹುದು ಅಂತ ಹೇಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಷ್ಟೋ ಸಲ ಮಳೆಗಾಲದಲ್ಲಿ ಹವಾಮಾನ ವೈಪರೀತ್ಯದಿಂದ ಗಿಡಗಳು ಸಾಯುತ್ತೆ. ಅದಕ್ಕೆ ನಾವು ಒಂದೊಂದು ಜಾತಿನ 3-4 ಗಿಡಗಳನ್ನು ಮಾಡಿಕೊಂಡಾಗ ಒಂದೊಮ್ಮೆ ಸತ್ತು ಹೋದ್ರೂ ಮತ್ತೊಂದು ಗಿಡ ಇರುತ್ತೆ. ಆಗ ನಮ್ಮ ಹತ್ರ ಅಂದ್ರೆ ತುಂಬಾ ವೆರೈಟೀಸ್ ಇರುತ್ತೆ. ಅದಕ್ಕೆ ನಾವು ಈ ರೀತಿಯಾಗಿ ಗಿಡಗಳನ್ನೆಲ್ಲ ಅಂದ್ರೆ ಕಟಿಂಗನ್ನು ಒಂದ್ಸಲ ಹೂ ಬಿಟ್ಟು ಮುಗಿದ ನಂತರ ಈ ರೀತಿ ಕಟಿಂಗ್ ಎಲ್ಲ ಮಾಡಿ ಆಗಾಗ ನಾವು ಕಟಿಂಗನ್ನು ಅಥವಾ ಕಿಲ್ಲಿದ್ದಾಗ ನಮ್ಮ ಪುಟ್ಟ ಪುಟ್ಟ ಸಸಿಗಳು ಇದ್ದಾಗ ನಾವು ನೆಡ್ತಾನೆ ಇರಬೇಕಾಗತ್ತೆ. ಈ ರೀತಿ ಗಿಡಗಳು ಚೆನ್ನಾಗಿ ಹೂ ಬಿಡಲು ಅದನ್ನು ನೆಡುವ ಟೈಮು ಮತ್ತು ಅದರ ಪಾಟಿಂಗ್ ಮಿಕ್ಸ್, ಅದರ ಪೂರ್ತಿ ಆರೈಕೆ ಎಲ್ಲ ಮುಖ್ಯ ಆಗುತ್ತೆ. ಅದಕ್ಕೆ ನಾವು ತುಂಬಾ ಗಿಡಗಳನ್ನು ಮಾಡಬೇಕು ಅಂದಾಗ ಈ ರೀತಿ ಹೂ ಬಿಟ್ಟು ಮುಗಿದ ನಂತರ ಅದರ ಬ್ರಾಂಚಸ್ ಅನ್ನು ಕಟ್ ಮಾಡಬೇಕಾಗತ್ತೆ. ಒಣಗಿದ ಎಲೆಗಳನ್ನು ತೆಗಿಬೇಕಾಗತ್ತೆ. ಅದನ್ನು ನೆರಳಲ್ಲಿ ಇಡಬೇಕು. ಅದಕ್ಕೆ ಒಂದು ಲೇಯರ್ ಮಣ್ಣನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಏನಾದರೂ ಮಲ್ಚಿಂಗ್ ಮಾಡಬೇಕಾಗತ್ತೆ. ನಾನು ಒಣಗಿದ ಎಲೆಯನ್ನು ಮಲ್ಚಿಂಗ್ ಮಾಡ್ತೀನಿ. ಏನಾದರೂ ಹಾಕ್ಬೋದು. ಒಣಗಿದ ಎಲೆಗಳನ್ನೆಲ್ಲ ಮಲ್ಚಿಂಗ್ ಮಾಡಿದ ನಂತರ ಈಗ ಎಲ್ಲ ಗಿಡಕ್ಕೂ ಅದೇ ಥರ ನಾನು ಸ್ವಲ್ಪ ಮಣ್ಣನ್ನು ಹಾಕಿ ಮಲ್ಚಿಂಗ್ ಮಾಡ್ತೀನಿ. ಅದು ಚೆನ್ನಾಗಿ ಬುಡದಲ್ಲಿ ಸಣ್ಣ ಸಸಿಗಳಾಗಲಿಕ್ಕೆ ಹೆಲ್ಪ್ ಆಗುತ್ತೆ ನಾವು ಈ ರೀತಿ ಮಾಡೋದ್ರಿಂದ. ಕೆಲವೊಂದು ಸಲ ಪುಟ್ಟ ಸಸಿಗಳು ಇರಲ್ಲ, ಆಗ ನಾವು ಬ್ರಾಂಚಸ್ ಅನ್ನು ತೆಗೆದು ನಾವು ನೆಡಬೇಕಾಗತ್ತೆ. ಈ ರೀತಿಯಾಗಿ ಬ್ರಾಂಚಸ್ ಅನ್ನು ನಾವು ಈ ರೀತಿ ತೆಗಿಬೇಕಾಗತ್ತೆ. ಬುಡ ಈ ರೀತಿ ಇರಬೇಕು, ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗೆ ಮಾಡ್ತಾ ತುಂಬಾ ಗಿಡಗಳನ್ನು ಮಾಡ್ಬೋದು ನಾವು. ಅದು ಮತ್ತು ಗಿಡ ತುಂಬಾ ಚೆನ್ನಾಗಾದ್ರೆ ನಾವು ಇಟ್ಕೋಬೋದು ಈ ಗಿಡವನ್ನ. ಆದ್ರೆ ಅದಕ್ಕಿಂತಲೂ ನಾವು ಈ ರೀತಿಯಾಗಿ ಪುಟ್ಟ ಪುಟ್ಟ ಬ್ರಾಂಚಸ್ ನೆಟ್ಟಾಗ ಚೆನ್ನಾಗತ್ತೆ. ಮತ್ತೆ ಇಲ್ಲಿ ಕೆಲವು ಗಿಡ ಬುಡದಲ್ಲಿ ಸಸಿಗಳು ಇರುತ್ತೆ, ಆದರೆ ಗಿಡ ಪೂರ್ತಿ ಒಣಗುತ್ತೆ. ಆಗ ನಾವು ತಕ್ಷಣ ಅದರ ರೋಗ ಬಂದಿರುತ್ತೆ ಗಿಡಕ್ಕೆ. ಅದಕ್ಕೆ ನಾವು ಈ ರೀತಿ ಪುಟ್ಟ ಸಸಿಗಳನ್ನ ಮೊದಲು ತೆಗೆದು ನಾವು ನೆಟ್ಟುಕೊಂಡಾಗ ತುಂಬಾ ಗಿಡಗಳನ್ನು ಮಾಡ್ಬೋದು ನಾವು. ಎಷ್ಟು ಪುಟ್ಟ ಸಸಿ ಆದ್ರೂ ಬದುಕತ್ತೆ ಅದು. ನಾನಿಲ್ಲಿ ಒಂದು ರಟ್ಟಿನ ಬಾಕ್ಸ್ ಒಳಗೆ ಮಣ್ಣು ಹಾಕಿ ಇಟ್ಕೊಂಡಿದ್ದೀನಿ, ಅಂದ್ರೆ ಒಂದು ಪ್ಲಾಸ್ಟಿಕ್ ಹಾಕಿ ಮಣ್ಣು ಹಾಕಿ ಇಟ್ಕೊಂಡಿದ್ದೀನಿ. ಆ ರಟ್ಟಿನ ಬಾಕ್ಸ್ ಅಲ್ಲಿ ಯಾವ ರೀತಿ ಗಿಡಗಳನ್ನೆಲ್ಲ ಗ್ರೋ ಮಾಡ್ಬೋದು ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ.
ಯಾರಾದರೂ ನೋಡಿಲ್ಲ ಅಂದ್ರೆ ನೋಡಿ. ಈ ರಟ್ಟಿನ ಬಾಕ್ಸಿಗೆ ಸ್ವಲ್ಪ ಮಣ್ಣು ಮತ್ತು ನೀರು, ಅಂದರೆ ಗೊಬ್ಬರ ಏನೂ ಹಾಕಲಿಲ್ಲ ನಾನು, ಬರೀ ಮಣ್ಣನ್ನು ಮತ್ತು ನೀರನ್ನು ಹಾಕಿ ಈ ರೀತಿಯಾಗಿ ಗ್ರೋ ಮಾಡ್ತೀನಿ. ಎಲ್ಲ ಗಿಡಗಳನ್ನು ಇದೇ ರೀತಿಯಾಗಿ ಗ್ರೋ ಮಾಡ್ಕೊಳ್ತೀನಿ. ಅದು ಚೆನ್ನಾಗಿ ಬೇರ್ ಬಂದ ನಂತರ ಆಮೇಲೆ ನಾನು ರೀಪಾಟ್ ಮಾಡ್ತೀನಿ. ನೀವು ಸಣ್ಣ ಸಣ್ಣ ಪಾಟ್ ಅಥವಾ ಸಣ್ಣ ಕವರ್ ಏನಾದ್ರೂ ಹಾಕ್ಬೋದು. ಗ್ರೋ ಮಾಡಿಕೊಂಡ್ರೆ ಈಸಿಯಾಗಿ ಅದನ್ನ ಮತ್ತೆ ರೀಪಾಟ್ ಮಾಡೋಕ್ಕೆ ತುಂಬ ಚೆನ್ನಾಗಾಗತ್ತೆ. ನಾನು ಇದರಲ್ಲೇ ಹೀಗೆ ನಾನು ಗ್ರೋ ತುಂಬ ಗಿಡ ಇರೋದಕ್ಕಾಗಿ ನಾನು ಈ ರೀತಿಯಾಗಿ ಗ್ರೋ ಮಾಡ್ತೀನಿ. ಅದೇ ರೀತಿಯಾಗಿ ನಾನು ವೇಸ್ಟ್ ಬುಟ್ಟಿಗಳಲ್ಲೂ ಇದೇ ರೀತಿಯಾಗಿ ತುಂಬ ಗಿಡವನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಅದೇ ರೀತಿಯಾಗಿ ಮಣ್ಣು ಸಮೇತ ತೆಗೆದು ನಾನು ಗ್ರೋ ಮಾಡ್ತೀನಿ, ಇನ್ನು ರೀಪಾಟ್ ಮಾಡ್ತೀನಿ. ನಾನು ಎಲ್ಲ ಕಟಿಂಗ್ ಮಾಡಿದ್ದೆ. ಕಟಿಂಗ್ ಮಾಡಿದ ನಂತರ ಈ ರೀತಿ ಚೆನ್ನಾಗಿ ನೋಡಿ ಹೂವು ಬಂದಿದೆ. ಹೂವು ಮುಗಿದ ನಂತರ ನಾನು ಎಲ್ಲ ಸ್ಟೆಮ್ಮನ್ನು ತೆಗೆದಿದ್ದೆ. ಅಷ್ಟ್ರ ಮೇಲೆ ಮತ್ತೆ ಈಗ ಹೂ ಬಂದಿದೆ, ಮತ್ತೆ ಬುಡದಲ್ಲಿ ಮತ್ತೆ ಸಸಿಗಳು ಬಂದಿದೆ. ಈ ರೀತಿ ಮಾಡಿದಾಗ ನಮಗೆ ತುಂಬ ಗಿಡಗಳನ್ನು ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದು ಚೆನ್ನಾಗಿ ಮೊಗ್ಗು ಬರ್ತಾ ಇದೆ, ಇದು ಚಿಗುರು ಬರ್ತಾ ಇದೆ. ಈ ರೀತಿ ಚಿಗುರನ್ನು ನಾವು ತೆಗೆದು ಮತ್ತೆ ಗ್ರೋ ಮಾಡ್ಬೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ಸೇವಂತಿಗೆ ಗಿಡವನ್ನು ಯಾವ ರೀತಿ ಗ್ರೋ ಮಾಡೋದು, ಆಮೇಲೆ ಅದರ ಸಂಪೂರ್ಣ ಮಾಹಿತಿ ಇದೆ. ಅಂದರೆ ಔಷಧವನ್ನು ಯಾವ್ಯಾವ ರೀತಿ ಹಾಕಬೇಕು, ಏನೆಲ್ಲ ಹಾಕಬೇಕು ಅಂತ ಯಾರಾದರೂ ನೋಡಿಲ್ಲ ಅಂದರೆ ಬೇಕಾದರೆ ನೋಡಿ. ಈ ಕಂಟೆಂಟ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.